Hi hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಜ್ಯುವೆಲ್ರಿ ಡಿಸೈನ್ಸ್ ನೋಡೋಣ. ಫಸ್ಟ್ ಡಿಸೈನ್ ಬಂದು ಲಕ್ಷ್ಮೀ ಕಾಸಿನ earrings. Just three to five grams ಅಲ್ಲಿ ಈ ತರ ಕಿವಿ ತುಂಬಾ ಕಾಣುವಂತಹ ಓಲೆಗಳು ಸಿಗುತ್ತೆ. ತುಂಬಾನೇ ವೆರೈಟಿ ಆಗಿರುವಂತಹ ಡಿಸೈನ್ಸ್ ಗಳನ್ನು ಕೂಡ ನೀವಿಲ್ಲಿ ನೋಡಬಹುದು. ಈ ಒಂದು ಓಲೆಗೆ ಮ್ಯಾಚಿಂಗ್ ಆಗಿ ಲಕ್ಷ್ಮೀ ಕಾಸಿನ ಸರ ಕೂಡ ತೋರಿಸ್ತಾ ಇದ್ದೀನಿ. ಲೆವೆನ್ ಗ್ರಾಮ್ಸ್ ಅಲ್ಲಿ ಮಾಡಿರುವಂತದ್ದು. ಸೊ ಟೋಟಲ್ ಆಗಿ ಅರೌಂಡ್ ಸಿಕ್ಸ್ಟೀನ್ ಗ್ರಾಮ್ಸ್ ಅಲ್ಲಿ ಈ ರೀತಿಯ ಜ್ಯುವೆಲ್ರಿ ಸೆಟ್ ಅನ್ನ ಮಾಡಿಸ್ಕೋಬಹುದು. ಕೇವಲ ನಾಲ್ಕೂವರೆ ಗ್ರಾಮ್ ಅಲ್ಲಿ ಮಾಡಿರೋ ಪರ್ಲ್ ನೆಕ್ಲೆಸ್ ಸಿಂಪಲ್ ಡಿಸೈನ್ ಆಗಿದ್ರು ಕೂಡ ವೇರ್ ಮಾಡಿದಾಗ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಾ ಇರೋದು ರೆಡ್ ಮತ್ತು ಗ್ರೀನ್ ಬೀಡ್ಸ್ ಕಾಂಬಿನೇಷನ್ ಅಲ್ಲಿ ಮಾಡಿರೋ ಬೀಡ್ಸ್ ಚೈನು. ಮಧ್ಯ ಮಧ್ಯ ಚಿನ್ನದ ಗುಂಡಿನ ಡಿಸೈನ್ ಕೂಡ ಬರುತ್ತೆ. ಇದಕ್ಕೆ ಕೂರ್ಗಿ ಸ್ಟೈಲ್ ಪೆಂಡೆಂಟ್ ಅನ್ನ ಕೊಟ್ಟಿದ್ದಾರೆ. ಈ ರೀತಿಯ ಸರಗಳನ್ನ ಡಿಸೈನ್ ಮಾಡೋಕೆ around ten to twelve grams ಬೇಕಾಗತ್ತೆ. ಇದು ಗ್ರೀನ್ ಬೀಡ್ಸ್ ಅಲ್ಲಿ ಮಾಡಿರೋ ಮೂರು ಎಳೆಯ ಲಾಂಗ್ ಹಾರ. ಪೆಂಡೆಂಟು ಕೂಡ ತುಂಬಾನೇ ಗ್ರ್ಯಾಂಡ್ ಆಗಿ ಬಂದಿದೆ. ಜೊತೆಗೆ ಫ್ಲವರ್ ಡಿಸೈನ್ ಮೋಪ್ಗಳು ಬರುತ್ತೆ. ಇದರ ವೆಯ್ಟ್ ನಿಮ್ಗೆ ಟ್ವೆಂಟಿ ಗ್ರಾಮ್ಸ್ ಆಗತ್ತೆ. ನೆಕ್ಸ್ಟ್ ಡಿಸೈನು ತುಂಬಾನೇ ಬ್ಯೂಟಿಫುಲ್ ಆಗಿರೋ ಮುತ್ತಿನ ಲಾಂಗ್ ಹಾರ ನಾಲ್ಕು ಎಳೆಯಲ್ಲಿ ಬರುತ್ತೆ. ಕಂಪ್ಲೀಟ್ ಆಗಿ ರೂಬಿ ಸ್ಟೋನ್ ಹಾಗೇನೆ ಪರ್ಲ್ ಕಾಂಬಿನೇಷನ್ ಅಲ್ಲಿ ಮಾಡಿರುವಂತದ್ದು. ಬೆಳ್ಳಿ ಮೋಡ ಜುಮ್ಕಾಗೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುವಂತಹ ಮುತ್ತಿನ ಸರ ಅಂತಾನೆ ಹೇಳ್ಬೋದು. ಇದರ ಟೋಟಲ್ ನೆಟ್ ವೇಟ್ ಬಂದು ತರ್ಟಿ ಸಿಕ್ಸ್ ಗ್ರಾಮ್ಸ್ ಆಗತ್ತೆ. ಮತ್ತೊಂದು ಗ್ರ್ಯಾಂಡ್ ಆಗಿ ಕಾಣಿಸುವಂತಹ ಲಾಂಗ್ ಚೈನ್ ಡಿಸೈನು. ಇದರಲ್ಲಿ ಪ್ಲೇನ್ ಗೋಲ್ಡ್ ಚೈನ್ಗೆ ಪಿಕಾಕ್ ಡಿಸೈನ್ ಪೆಂಡೆಂಟ್ ಅನ್ನ ಕೊಟ್ಟಿದ್ದಾರೆ. ಈ ತರ ಒಂದು ಪ್ಯಾಟರ್ನ್ ಅಲ್ಲಿ ಕೂಡ ನೀವು ಲಾಂಗ್ ಚೈನ್ ನ ಮಾಡಿಸ್ಕೋಬಹುದು. ಈ ಒಂದು ಹಾರ ಫಾರ್ಟಿ ಫೈವ್ ಗ್ರಾಮ್ಸ್ ಅಲ್ಲಿ ಡಿಸೈನ್ ಆಗಿದೆ. ಇವಾಗ ನೋಡ್ತಾ ಇರೋದು ನಾಲ್ಕು ಎಳೆಯಲ್ಲಿ ಮಾಡಿರೋ ಮೋಹನ್ ಮಾಲಾ ಗುಂಡಿನ ಸರ ಡಿಸೈನು. ಇದಕ್ಕೆ ಟ್ರೆಡಿಷನಲ್ ಗಂಡಬೇರುಂಡ ಪೆಂಡೆಂಟ್ ಡಿಸೈನ್ ಬರುತ್ತೆ. ಹಾರದ ಜೊತೆಗೆ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ಬರುತ್ತೆ. ಈ ಒಂದು ಹಾರ ಟೋಟಲ್ ಆಗಿ ಫಿಫ್ಟಿ ಫೋರ್ ಗ್ರಾಮ್ಸ್ ಇದೆ. ಪಾರ್ಟಿ ವೇರ್ಗೆ ಸೂಟಬಲ್ ಆಗುವಂತಹ two step necklace design white ಮತ್ತು ಗ್ರೀನ್ ಸ್ಟೋನ್ ಅನ್ನ ಬಳಸಿ ಮಾಡಿದರೆ ನೋಡೋಕೆ ತುಂಬಾನೇ ಚೆನ್ನಾಗಿದೆ ಡಿಸೈನು. ಸ್ಟೋನ್ ಕಲರ್ ಆಪ್ಷನ್ಸ್ ಕೂಡ ಇರುತ್ತೆ. ಈ ಒಂದು ನೆಕ್ಲೆಸ್ ಸೆಟ್ ನ ನೀವು ಏಯ್ಟೀನ್ ಗ್ರಾಮ್ಸ್ ಅಲ್ಲಿ ಮಾಡಿಸ್ಕೋಬಹುದು. ಇಲ್ಲಿ ನೀವು ಹದಿನೈದರಿಂದ ಹತ್ತೊಂಬತ್ತು ಗ್ರಾಮ್ ಒಳಗೆ ಸಿಗುವಂತಹ ಮುತ್ತಿನ ಲಾಂಗ್ ಹಾರ ಕಲೆಕ್ಷನ್ಸ್ ನ ನೋಡಬಹುದು. ಒಂದಕ್ಕಿಂತ ಒಂದು ಡಿಫ್ರೆಂಟ್ ಟೈಪ್ಸ್ ಆಫ್ ಪೆಂಡೆಂಟ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಇವತ್ತು ತೋರಿಸುವಂತಹ ಪ್ರತಿಯೊಂದು ಡಿಸೈನ್ಸ್ ನಿಮಗೆ ಮೈಸೂರಿನಲ್ಲಿ ಇರುವಂತಹ ರಾಜಶ್ರೀ ಜ್ಯುವೆಲ್ಸ್ ಅಲ್ಲಿ ಅವೈಲಬಲ್ ಇದೆ. ಮತ್ತೊಂದು ಕುಂದನ್ ವರ್ಕ್ ಅಲ್ಲಿ ಮಾಡಿರೋ ಚಾಂದ್ಬಾಲಿ ಡಿಸೈನ್ ಇಯರಿಂಗ್ಸ್ ನೋಡ್ತಾ ಇದ್ದೀರಾ. ತುಂಬಾನೇ ಗ್ರ್ಯಾಂಡ್ ಆಗಿದೆ ಡಿಸೈನು. ಫಂಕ್ಷನ್ ವೇರ್ ಅಥವಾ ಬ್ರೈಡಲ್ ವೇರ್ಗೂ ಕೂಡ ಈ ತರ ಡಿಸೈನ್ಸ್ ಗಳನ್ನ ಅರೌಂಡ್ ಫೋರ್ಟೀನ್ ಗ್ರಾಮ್ಸ್ ಅಲ್ಲಿ ಮಾಡಿಸ್ಕೋಬಹುದು. ಇದು ವೈಟ್ ಸ್ಟೋನ್ ಅಲ್ಲಿ ಮಾಡಿರೋ flower design stud type earrings ಗಳು four to six grams range ಅಲ್ಲಿ ಅವೈಲಬಲ್ ಇದೆ. ಹೋಪ್ ನಿಮ್ಗೆ ಇವತ್ತಿನ ಜ್ಯುವೆಲ್ರಿ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಡಿಸೈನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.